ಇದನ್ನೆಲ್ಲ ನೋಡ್ತಾ ಇದ್ರೆ ರಾಮಾಚಾರಿ ಖಂಡಿತವಾಗಿಯೂ ಕೂಡ ಬದುಕ್ತಾನೆ ಅಂತ ಅನಿಸುತ್ತೆ. ಯಾಕಂದ್ರೆ ಚಾರು ಇಷ್ಟೊಂದೆಲ್ಲ ರಿಸ್ಕ್ ಅನ್ನ ತಗೋತಿದ್ದಾಳೆ, ರಿಸ್ಕ್ ಅನ್ನ ತಗೊಂಡು ಆಸ್ಪತ್ರೆಯಿಂದ ಪಾರು ಮಾಡಿದ್ದಾಳೆ. ಇದೆಲ್ಲ ನೋಡ್ತಾ ಇದ್ರೆ ಸೇಮ್ ಟು ಸೇಮ್ ಮಂಗಳಗೌರಿನ ನೆನಪಾಗ್ತಿದೆ. ಮಂಗಳಗೌರಿ ಮದುವೆಲೂ ಕೂಡ ಅಷ್ಟೇನೆ. ಅಂದ ಇದು ಗುರುಜಿ ಗುರುಜಿ ಹತ್ರ ಕರ್ಕೊಂಡು ಹೋಗ್ತಾಳಾಗ ಅದು ಅಲ್ಲೂ ಕೂಡ ಒಂದು ಇವನ್ಗೆ ರಾಜೀವನಿಗೆ ನೆನಪಿನ ಶಕ್ತಿ ಬರುತ್ತೆ, ಜೊತೆಗೆ ಆತ ಕೂಡ ಕಣ್ಬಿಟ್ಟು ಎದ್ದೇಳ್ತಾನೆ, ಬದುಕ್ತಾನೆ. ಸೊ ಅದೇ ರೀತಿ ಇಲ್ಲೂ ಕೂಡ ಆಗ್ಬೋದು. ರಾಮಾಚಾರಿ ಕೂಡ ರಾಮಾಚಾರಿಗೂ ಕೂಡ ಎಚ್ಚರಿಕೆ ಆಗುತ್ತೆ, ಆತ ಕೂಡ ಕಣ್ಬಿಡ್ತಾನೆ, ಆತ ಕೂಡ ಬದುಕ್ತಾನೆ. ಸೊ ಈ ಒಂದು ಪವಾಡ ನಡೆದೇ ನಡೆಯುತ್ತೆ. ಚಾರು ಈ ರೀತಿ ರಿಸ್ಕ್ ತಗೋತಿದ್ದಾಳೆ ಅಂದ್ರೆ ಖಂಡಿತವಾಗಿಯೂ ಕೂಡ ಆ ಒಂದು ಟ್ವಿಸ್ಟ್ ಮುಂದಿನ ದಿನಗಳಲ್ಲಿ ನಾವು ನೀವು ಕೂಡ ಕಾಣ ಸಿಗ್ಬೋದು, ಕಾಣ ನೋಡ್ಬೋದು. ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ, ಒಂದು ಪವಾಡದ ಬಗ್ಗೆ ನೀವೇನಂತೀರ? ನೀವು ಕೂಡ ನೋಡ್ತಾ ಇದ್ದೀರಾ, ಒಳ್ಳೊಳ್ಳೆ ಟ್ವಿಸ್ಟ್ ಗಳು ಬರ್ತಿದೆ, ಅದ್ರಲ್ಲಿ ಏನು ಎರಡು ಮಾತಿಲ್ಲ. ಪ್ರತಿಯೊಬ್ರು ಕೂಡ ನೋಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ. ಆದ್ರೆ ಈ ರೀತಿಯ ಒಂದು ಟ್ವಿಸ್ಟ್ ಗಳು ಬೇಕಿತ್ತ ಅಂತ ಕೆಲವರು ಕೂಡ ಅನ್ಕೋತಾರೆ. ಯಾಕೆಂದ್ರೆ ಸೇಮ್ ಟು ಸೇಮ್ ಮಂಗಳಗೌರಿನ ನೋಡ್ದಂಗ ಆಗ್ತಿದೆ. ಮಂಗಳಗೌರಿಲೂ ಕೂಡ ಇದೇ ರೀತಿ ಆಗ್ತಿದೆ, ಆಂಬುಲೆನ್ಸ್ ಓಡಿಸ್ಕೊಂಡು ಹೋಗೋದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ರಲ್ಲ, ಅದಕ್ಕೋಸ್ಕರ ಒಂದು ನೆನಪು ಪ್ರತಿಯೊಬ್ಬರಿಗೂ ಕೂಡ ಬಂದೇ ಬರುತ್ತೆ. ಒಟ್ಟಿನಲ್ಲಿ ರಾಮಾಚಾರಿ ತುಂಬಾ ಚೆನ್ನಾಗಿ ಅಭಿನಯ ಮಾಡ್ತಿದ್ದಾರೆ. ಕೇಕೆ ಅಂತೂ ನನ್ನ ಒಂದು ಅಣ್ಣನಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ನನ್ನ ಒಂದು ಅಣ್ಣನ ತಂಟೆಗೆ ಯಾರಾದ್ರೂ ಬಂದ್ರೆ ಅವ್ರನ್ನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಕೂಡ ಕಂಪ್ಲೀಟ್ ಆಗಿ ಕೋಪದಲ್ಲಿದ್ದಾನೆ ಕೆಕೆ. ಕೆಕೆ ಕೂಡ ಇದೀಗ ಬಹಳಷ್ಟು ರೀತಿಯಲ್ಲಿ ಹುಡುಕ್ತಾ ಇದ್ದಾನೆ, ಎಲ್ಲೋದ ನನ್ನ ಅಣ್ಣ, ನನ್ನ ಅಣ್ಣನ ಯಾರು ಕರ್ಕೊಂಡೋದ್ರು ಹಾಗೆ ಹೇಗೆ ಅಂತ ತುಂಬಾನೇ ಹುಡುಕ್ತಾ ಇದ್ದಾನೆ. ನೋಡ್ಬೇಕಿದೆ ಯಾವೆಲ್ಲ ಒಂದು ಟ್ವಿಸ್ಟ್ಗಳು ಮುಂದಿನ ದಿನಗಳಲ್ಲಿ ಬರುತ್ತೆ ಅಂತ.